ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ Sana Hasaragundagi. ಸಾಧಿಸಲು ಪಯಣ ಹೊರಟಾಗಮಳೆ ಬಂತೆಂದು ಪಯಣ ನಿಲ್ಲಿಸಕ್ಕಾಗಲ್ಲ. ಮಳೆಯಾದರೂ ಸರಿ, ಬಿಸಿಲಾದರೂ ಸರಿ, ನಿರಂತರ ಸಾಧನೆಯ ಹಾದಿ ಸಾಗಲೇಬೇಕು. ಈ ನುಡಿಮುತ್ತು ಹೇಳಲಿಕ್ಕೆ ಒಂದು ಕಾರಣ ಇದೆ. ಇವತ್ತು ನಾವು ಮಕ್ಕಳಿಗೆ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಆ ಸ್ಪರ್ಧೆಯ ಹೆಸರು ರಂಗಿನ ರಂಗೋಲಿ. ಈ ಸ್ಪರ್ಧೆ ಏರ್ಪಡಿಸಬೇಕಾದ್ರೆ ನಮಗೆ ಎದುರಾದ ಪ್ರಶ್ನೆ, ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವರಾ ಅಂತ. ಇನ್ನೊಂದು ತೊಂದರೆ, ಬಿಟ್ಟು ಬಿಡದೆ ಸುರಿಯುತ್ತಿರುವಂಥ ಮಳೆ. ಇವೆಲ್ಲದರ ನಡುವೆ ಮಕ್ಕಳು ಅತಿ ಉತ್ಸಾಹಕತೆಯಿಂದ ಮತ್ತು ಆಸಕ್ತಿಯಿಂದ ನಾವು ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತೀವಿ ಅಂತ ಮೂವತ್ತೈದಕ್ಕೂ ಹೆಚ್ಚಿನ ಮಕ್ಕಳು ಮುಂದೆ ಬಂದರು. ಪ್ರತಿಯೊಬ್ಬ ವಿದ್ಯಾರ್ಥಿನಿಯ ರಂಗೋಲಿ ವಿಭಿನ್ನ ರೀತಿಯಲ್ಲಿ ರಂಗು ರಂಗಾಗಿ ಆಕರ್ಷಣೆಯನ್ನ ಮಾಡುವಂತಿತ್ತು.
ಚುಕ್ಕಿ ಚುಕ್ಕಿ ಸೇರಿ ಸೇರಿ ಎಲ್ಲೋ ಎಲ್ಲೋ ಕೂಡಿದಾರಿ, ನೂರಾರು ತಿರುವಿಂದ ಏನೇನು ಅನುಬಂಧ, ಈ ಬಾಳೊಂದು ಆ ದೇವರ. ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ ಎಲ್ಲೋ ಎಲ್ಲೋ ಕೂಡಿದಾರಿ.